ನಮಸ್ಕಾರ ರೈತ ಮಿತ್ರರೇ, Viresh Social tech YouTube ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೆ ದಕ್ಕಪ್ಪ ಮುಧೋಳ್ ಅಂತೇಳಿ ಒಬ್ಬ ರೈತರ ಹೊಲಕ್ಕೆ ನಾನು ಬಂದಿದ್ದೀನಿ. ಅವರೊಂದು ನಿಮಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಹೊಸ ಒಂದು ಆಡುಗಳು ಮೇಯುವಂಥ ಒಂದು ಹುಲ್ಲ ಹುಲ್ಲದ ಬಗ್ಗೆ, ಯಾವ ಹುಲ್ಲು ಏನು ಅನ್ನೋದ್ರ ಬಗ್ಗೆ ನಮಗೆ ಸ್ವಲ್ಪ ಒಂದು ಎರಡು ನಿಮಿಷ ಮಾಹಿತಿ ಕೊಡ್ತಾರೆ. ಎಲ್ಲರೂ ದಯಮಾಡಿ ಈ ಒಂದು ವಿಡಿಯೋನ ಯಾರೂ ಸ್ಕಿಪ್ ಮಾಡಲ್ದೆ ಎಲ್ಲರೂ ನೋಡಿ. ಮತ್ತು ಈ ಒಂದು ವಿಡಿಯೋವನ್ನು ಯಾರ್ಯಾರು ನೋಡಿರಲ್ಲ ಅವರೆಲ್ಲರೂ ಕಂಪಲ್ಸರಿ ಈ ಒಂದು ವಿಡಿಯೋ ಕಂಪಲ್ಸರಿ ಮುಗಿಯುವವರೆಗೂ ನೋಡಿರಿ. ಮತ್ತು ಈ ಒಂದು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ಸೈಡ್ ಬೆಲ್ ಐಕನನ್ನು ಒತ್ತೋದ್ರ ಮುಖಾಂತರ ನಿಮಗೆ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನಿಮ್ಮ ಜಿಮೇಲ್ ನೋಟಿಫಿಕೇಷನಿಗೆ ಮೆಸೇಜ್ ಬರುತ್ತದೆ. ಓಕೆ, ಹಾಗಾದರೆ ಬನ್ನಿ ನೋಡೋಣ. ನಮಸ್ಕಾರ ರೀ. ನಮಸ್ಕಾರ ರೀ. ಇದು ಎರಡನೇ ವಿಡಿಯೋ ರೀ. ಈಗ ಹಾಂ ಎರಡನೇ ವಿಡಿಯೋ ಮಾಡತ್ತಿದ್ದೀವಿ ರೀ.
ಹ್ಞೂ ಹ್ಞೂ
ಇವಾಗ ನೀವು ನನಗೆ ಹೇಳಿದ್ರಲ್ಲ ಈಗ ಮೊದಲೊಂದು ಯಾವ್ದು ರೀ ಅದು ಹುಲ್ಲು, ಹಾಂ ಹುಲ್ಲು ಬೀಜದ ಬಗ್ಗೆ ಮಾಹಿತಿ ಹೇಳಿದ್ರಿ.
ಹುಲ್ಲು ಬೀಜ ರೀ. ಹ್ಞೂ,
ನೆಕ್ಸ್ಟ್ ಇವಾಗ ನಮಗೆ ಏನಂತಂದ್ರೆ ಇವಾಗ ಏನಂದ್ರಿ ಅದು ಹಾಂ ಜಾಲಿ ಬೀಜ ಅಂತೇಳಿ ಏನು ರೀ ಅದು?
ಜಾಲಿ ಬೀಜ ರೀ. ಜಾಲಿ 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 ರೀ.
ಹಾಂ ಜಾಲಿ. ಹ್ಞೂ
ಹ್ಞೂ, ಮತ್ತು ಮುಳ್ಳ ಪಳ್ಳ ಏನೂ ಕೆಡಂಗಿಲ್ಲ ನೋಡಿರಿ.
ಏನೂ ಇರಂಗಿಲ್ಲ. ಈ ಒಂದು ವಿಶೇಷವಾದ ತಳಿ ನಮ್ಮ ರೈತ ಮಿತ್ರರಿಗೆ ಎಲ್ಲರಿಗೂ ಅನುಕೂಲ ಆಗ್ತದ ಅಂತೇಳಿ ನಾನು ಈ ಒಂದು ವಿಡಿಯೋ ಚಿಕ್ಕ ವಿಡಿಯೋ ಮಾಡ್ತಾ ಇದ್ದೇನೆ.
ಆ ಬಿಜಾಪುರದಿಂದ ತಂದೀವಿ
ಏನಪ್ಪ ಈ ಒಂದು ಬೀಜ ಜಾಲಿ ಅಂತೇಳಿ ಈ ರೀತಿ ಮಾಡ್ತಾರೆ ಅಂತೇಳಿ ತಿಳ್ಕೊಬೇಡ್ರಿ. ಯಾಕಂತಂದ್ರೆ ನಮ್ಮ ರೈತರಿಗೆ ಒಂದು ಸ್ವಲ್ಪ ಆದರೂ ಒಂದು ಯಾವುದಾದ್ರೂ ಬೆಳೆ ಬಗ್ಗೆ ಅಥವಾ ಒಂದು ಹುಲ್ಲು ಬೀಜ ಬಗ್ಗೆ ಮಾಹಿತಿ ಸಿಕ್ಕರೆ ಅಂತಂದರೆ ಅವ್ರಿಗೆ ಉಪಯೋಗ ಆಗ್ತದೆ ಅನ್ನೋದೊಂದು ದೃಷ್ಟಿಯಲ್ಲಿ ನಾನು ಮಾಡ್ತಾ ಇದ್ದೀನಿ. ಇವಾಗ ಬರ್ರಿ, ಇವರು ನಮ್ಮ ರೈತರಿದ್ದಾರೆ. ಅವ್ರು ಇವಾಗ ಅದು ಜಾಲಿ ಅಂದ್ರಲ್ಲ, ಜಾಲಿ ಏನು ಮತ್ತು ಎದಕ್ಕೆ ಉಪಯೋಗ ಆಕೈತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡು ಬನ್ನಿರಿ. ಎಲ್ಲಿದ್ರೆ ಅದು ಜಾಲಿ ಅದು ಇದೇನ್ರಿ ಇದು?
ಇದೆ ರೀ.
ನೋಡ್ರಿ ರೈತ ಮಿತ್ರರೇ, ಇವಾಗ ನೀವು ನೋಡುವಂಥ ಒಂದು ನಮಗೆ ವಿಶೇಷವಾದ ಒಂದು ಇನ್ನೊಂದು ತಳಿ ತೋರಿಸಿದ್ರಲ್ಲ ಇವರು, ಅಂದ್ರೆ ಮೇವು ತಳಿ. ಮೇವು ತಳಿ ಅಂತಂದ್ರೆ ವಿಶೇಷವಾಗಿ ಈ ಒಂದು ತಳಿ ಯಾವುದಕ್ರಿ ಇದು ವಿಶೇಷವಾಗಿ?
ಆಡಿಗೆ ಆ ಆಡ ಕುರಿ ದನನೂ ತಿಂತಾವ್ರಿ, ಆದ್ರೆ ಆಡಿಗೆ ಉಪಯೋಗ ರೀ,
ಹಾಂ ರೀ, ಎಸ್ಪೆಷಲಿ ಆಗಿ ಈ ಒಂದು ಈಗೇನು ಜಾಲಿ ತೋರಿಸಿದ್ರಲ್ಲ, ಇದು ಈ ಜಾಲಿ ವಿಶೇಷವಾಗಿ ಆಡುಗಳಿಗೆ, ಆಡು ಕುರಿ ಅಂತೇಳಿ ಈ ಥರ ಒಂದು ತಳಿ ಹಾಂ ಜಾಸ್ತಿ ಆದ್ರೆ ಒಂದು ದನ ಕರುಗಳಿಗೂ ಕೂಡ ತಿನ್ನಿಸ್ಬೋದು ಅಂತಿದ್ದಾರೆ.
ಕುರಿಗೆ. ಆದರೂ ಹೆಚ್ಚಾತಂದ್ರೆ ದನಕ್ಕೂ ಹಾಕ್ಬೋದು.
ಎಸ್ಪೆಷಲಿ ಆಗಿ ಆಡು ಕುರಿಗಳಿಗೆ ಮಾತ್ರ ಇದನ್ನು ಜಾಸ್ತಿ ತಿನ್ನಿಸೋದಕ್ಕಂತೇಳಿ ಇದನ್ನು ಈ ಬೆಳೆ ಹಾಕಿದ್ದಾರೆ ಇವರು. ಅದಕ್ಕೆ ಈ ಒಂದು ಈ ಬೆಳೆ, ಇದು ಬೆಳೆ ಐತಲ್ರಿ ಇದು, ಈ ಬೆಳೆ ನೀವು ಇವಾಗ ಎಷ್ಟು ದಿವಸ ಆಯ್ತು ರೀ ಇದು ನೀವು ಇದನ್ನು ಹಾಕಿ?
ಇದನ್ನು ಹಾಕಿರಿ ನೀವು ಒಂದು ವರ್ಷ ಆತ್ರಿ.
ಹ್ಞೂ ಒಂದು ವರ್ಷ ಆಯ್ತು ರೀ ಇದು.
ಹ್ಞೂ ರೀ. ಮಳೆಗಾಲ ಆದ್ರಂತೂ ಒಟ್ಟು ಸೌಡ ಇಲ್ರಿ ಅದಕ್ಕೆ.
ಇದು ಇನ್ನೂ ಚಿಕ್ಕದದ ಅಲ್ರಿ ಇದು?
ಏ ಮಳಿನ ಆಗಿರ್ಲಿಲ್ಲ ರೀ.
ಹ್ಞೂ
ಮತ್ತು ಒಣಗಿ ಆಕತ್ತಿದ್ದು ಮಳೆ ಆತು.
ಹ್ಞೂ
ಈಗ ಎರಡು ದೊಡ್ಡ ಸಿಗ್ತೈತೆ ನೋಡ್ರಿ ಅದು.
ಯಾವುದದು ಇದೇನ್ರಿ?
ಇದೆ ರೀ, ಇದೆ. ಹ್ಞೂ
ಇಲ್ಲಿ ನೋಡ್ರಿ, ಇದು ಅಂದರೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಇವರು ಇವಾಗ ಇದನ್ನು ಇವ್ರ ಹೊಲದಲ್ಲಿ ತಂದು ಹಾಕ್ಬೇಕಂತಂದರೆ ಅವಾಗ ಮಳೆ ಇರಲಿಲ್ಲ, ನೀರಿನ ವ್ಯವಸ್ಥೆ ಇರಲಿಲ್ಲ ಕಾರಣ ಇದು ಜಾಸ್ತಿ ಬೆಳವಣಿಗೆ ಆಗಿರಲಿಲ್ಲ ಅಂತ ಹೇಳ್ತಾರೆ ಅವರು ರೈತರು.
ಹ್ಞೂ
ಅದೇ ರೀತಿ ಇವಾಗ ಮಳೆ ಆಗಿದೆ, ತುಂಬ ಚೆನ್ನಾಗಿ ಒಂದು ಮೃಗರಾಶಿ ಮಳೆ ಆಗಿದೆ ಅಲ್ವಾ, ಅದಕ್ಕಾಗಿನ ಇದು ಇಷ್ಟು ಉತ್ತಮವಾದ ಒಂದು ಇದು ಜಾಡಿ ಜಾಲಿ ಅಂದ್ರಲ್ಲ, ಜಾಲಿ ಬೆಳೆದಿದೆ ಇವಾಗ, ಎತ್ತರ ಕೂಡ ಆಗಿದೆ.
ಹ್ಞೂ ಹಾಂ, ಜಾಲಿ ರೀ.
ಮತ್ತು ಈಗ ಆಡುಗಳು ತಿನ್ನಕ್ಕೆ ಅನುಕೂಲ ಆಗಿದೆ ಅಲ್ವಾ ಇದು?
ಆಡು ಬೇಕಾದಂಗೆ ತಿನ್ಬೋದು ರೀ.
ಹಾಂ, ಈಗ ನಮ್ಮ ರೈತ ಮಿತ್ರರಿಗೆ ಏನು ಹೇಳ್ತೀರಿ ನೀವು, ಇದು ಈ ಜಾಲಿ ಹಚ್ಚಿ ಏನ ಹೇಗೆ ಅಂತ ಹೇಳ್ರಿ.
ಹಲೋ ರೀ, ಒಟ್ಟು ಈ ಜಾಲಿ ಹಚ್ಚಿದ್ರೆ ಆ ಮುಳ್ಳು ಇಲ್ಲ ಏನೂ ಇಲ್ಲ ಅಲ್ರಿ ಸರ.
ಹ್ಞೂ ಹ್ಞೂ ರೀ,
ಅಗ್ದಿ ಆಡಿಗಂತೂ ಫೇಮಸ್.
ಆ ಫೇಮಸ್ ರೀ. ಮತ್ತು ಇದನ್ನ ಈಗ ತಿತ್ತಂದ್ರೆ ಇದು ಇದು ಪೂರಾ ಬಡ್ಡಿ ತನ ತಿಂತಂತಂದ್ರೆ ಅವಾಗ ಮತ್ತೆ ಇದೇ ಚಿಗಿತದ ಅಥವಾ ಏನು ಚಿಗುರು ಹೊಡಿತದ?
ಹ್ಞೂ. ಏ ಇಲ್ಲ ರೀ, ನಾವೇ ಕೋದ್ ಹಾಕೋದು ರೀ ಇದು.
ಅದೇ ಅದು ನೀವು ಕೋದ್ ಹಾಕ್ಲಿ ಅಂತ ಕೋದ್ ಹಾಕ್ತೀರಿ, ನೆಕ್ಸ್ಟ್ ಕೋದಂಗೆ ಕೋದಂಗೆ ಕೆಳಗಡೆ ಚಿಗುರು
ಹ್ಞೂ ರೀ. ಕೋದ್ ಹಾಕಿದ್ರೆ ಇನ್ನು ಎಂಟು ದಿನದಾಗ ಮತ್ತೆ ಚಿಗುರು ಹಾಕ್ ಚಿಗುರು ಆಕತಿ.
ಚಿಗುರು ಆಗ್ತದಲ್ಲ, ಚಿಗುರು ಹೊಡಿತದ. ಹಾಂ, ಓಕೆ, ಆಯ್ತು ರೀ. ಓಕೆ, ನಮಸ್ಕಾರ ರೈತ ಮಿತ್ರರೇ. ಇದು ನೋಡ್ರಿ, ಇದು ಜಾಲಿ ಅಂತೇಳಿ ಇದು ಎಲ್ಲಿ ಸಿಗ್ತದ್ರಿ ಇದು ಜಾಲಿ? ಇದು
ನಾವು ಬಿಜಾಪುರದಿಂದ ತಂದೀವಿ ರೀ.
ಬಿಜಾಪುರ ಎಲ್ಲಿರಿ ಅದು?
ಹ್ಞೂ, ಬಿಜಾಪುರ ಜಿಲ್ಲಾ ರೀ.
ಬಿಜಾಪುರ ಡಿಸ್ಟಿಕ್, ಅಲ್ಲಿ ಹೊನ್ವಾಡ.
ಹಾಂ, ಹೊನ ಹೊನವಾಡ. ಹ್ಞೂ.
ಅಲ್ಲೇನು ಯಾರು ರೈತರ ಹತ್ರ ತೊಗೊಂಬಂದ್ರ?
ಏ ಇಲ್ಲ ರೀ, ಅಲ್ಲೇ ನಮ್ಮ ದೋಸ್ತ ಒಬ್ಬ ಪ್ರಿನ್ಸಿಪಾಲ್ ಇದ್ರಿ.
ಹ್ಞೂ ರೀ.
ಏ ಒಯ್ಯಿರಿ ಒಯ್ಯಿರಿ ಹಚ್ಚಿರಿ ಅಂತ ಅವ್ರ ಹೊಲ್ದಾಗ ನಾವು ಹೋಗಿ ನೋಡಿ ತೊಗೊಂಬಂದೀವಿ ರೀ.
ಹಾಂ, ಓಕೆ. ಇದ್ರ ಹೆಸರು ಜಾ ರೈತರೇ ನೋಡ್ರಿ, ಇದ್ರ ಹೆಸರು ಜಾಲಿ ಅಂತೇಳಿ.
ಏ ಜಾಲೆ.
ಇದು ಒಂದು ಎಕ್ಸ್ಪೆಷಲ್ ಆಗಿ ಆಡು ಕುರಿ ಇವೇನು ಇರ್ತಾವಲ್ಲ, ಇವು ಒಂದು ಜಾತಿ ಅಂತ ಪ್ರತಿಯೊಂದು ಆಡು ಕುರಿ ಜಾತಿಗಳು ತಿನ್ನುವಂಕ ಯೋಗ್ಯವಾದಂಥ ಒಂದು ಜಾಲಿ ಅಂತೇಳಿ ಇದು.
ಹ್ಞೂ
ಇದು ತಪ್ಪಲು ಬ ಒಂದು ಸ ಚಿಕ್ಕ ಗಿಡ ಅಂತೇಳಿ.
ಹ್ಞೂ.
ಇದು ನೋಡ್ರಿ, ಇದು ಬಿಜಾಪುರ ಡಿಸ್ಟಿಕ್ ಹೊನವಾಡದಲ್ಲಿ ಅವರು ಏನೋ ಗೆಳೆಯರ ಹತ್ರ ತೊಗೊಂಡು ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ ಅವರು.
ಹೊನವಾಡ ರೀ.
ಮತ್ತು ಇದು ಎಲ್ಲಿ ಸಿಗ್ತದ ಏನು, ಮತ್ತು ಹೊನವಾಡದಲ್ಲಿರುವಂಥ ಅವರು ಯಾರು ಇದನ್ನು ಹಚ್ಚಿದಾರಲ್ಲ, ಅದೇನು ಬೀಜ ಸಿಗ್ತದ ಏನು ಅಗಿ ಸಿಗ್ತದ ನಾನು ಕೇಳ್ಕೊ ಹಾಂ, ಬೀಜ ಸಿಗ್ತದ ಅಂತ ಹೇಳ್ತಿದ್ದಾರೆ.
ಏ ಬೀಜ ಸಿಗ್ತೈತೆ ರೀ.
ಇವಾಗ ನಾನು ಅದು ಅದ್ರ ಬಗ್ಗೆ ಸಂಪೂರ್ಣ ವಿವರಣೆ ಏನದಲ್ಲ, ಈ ಒಂದು ವಿಡಿಯೋ ಈ ಒಂದು ವಿಡಿಯೋ ಒಂದು ಕೆಳಗಡೆ ನಾನು ಅದನ್ನು ಎಲ್ಲ ಡೀಟೇಲ್ಸನ್ನು ಹಾಕಿರ್ತೀನಿ. ಆಮೇಲೆ ನಿಮಗೆ ಅವರು ಫೋನ್ ನಂಬರ್ ಕಾಂಟ್ಯಾಕ್ಟ್ಸ್ ಅದು ನಾನು ಏನು ಮಾಡ್ತೀನಿ ನಿಮಗೆ ಶೇರ್ ಮಾಡ್ತೀನಿ.
ನೀವು ಕಾಂಟ್ಯಾಕ್ಟ್ ಮಾಡಿರಿ ಅವರಿಗೆ ನಮ್ಮ.
ಈ ಒಂದು ವಿಡಿಯೋ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆ, ನಮಸ್ಕಾರ ರೀ. ನಮಸ್ಕಾರ ರೀ.
ನಮಸ್ಕಾರ.